ರಂಗಭೂಮಿಯ ಕಲಾವಿದ ಆಗಿರ್ತಕ್ಕಂಥ ರಾಜು ತಾಳಿಕೋಟೆ ಈಗ ನಮ್ಮನ್ನೆಲ್ಲ ಅಗಲಿದ್ದಾರೆ. ಜೊತೆಗೆ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮದಲ್ಲಿ ತೋಟದಲ್ಲಿ ಅವರ ಅಂತಿಮ ದರ್ಶನ, ಜೊತೆಗೆ ಅವರ ಸಾರ್ವಜನಿಕ ಅಂತಿಮ ದರ್ಶನ ಆದ ನಂತರ ಅವರ ಅಂತ್ಯಕ್ರಿಯೆಯನ್ನು ಕಬ್ರಸ್ಥಾನದಲ್ಲಿ ಮಾಡಲಾಗುತ್ತೆ. ಈಗ ಸದ್ಯ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಇಲ್ಲಿ ಒಂದು ಪ್ರಮುಖರು ಇದ್ದಾರೆ. ಜೊತೆಗೆ ಏನಂದರೆ ಅವರು ಕೇವಲ ಒಂದು ನಾಟಕಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಜೊತೆಗೆ ಸಾಮಾಜಿಕ ಚಟುವಟಿಕೆ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ನಿಮ್ಮ ಅವರ ಒಡನಾಟ ಹೇಗಿತ್ತು ಮತ್ತು ಟಿಪ್ಪು ಕ್ರಾಂತಿ ಸೇನೆ ಅಂತ ಒಂದು ಸಂಘಟನೆ ಕಟ್ಟಿಕೊಂಡು ಯಾವ ರೀತಿ ಚಟುವಟಿಕೆ ನಡ್ಸಿದ್ರು?
ಸರ್, ನಾವು 2013ರಲ್ಲಿ ಟಿಪ್ಪು ಕ್ರಾಂತಿ ಸೇನೆ ಸಂಘಟನೆಯನ್ನು ಹುಟ್ಟಾಕಿದೆವು. ಟಿಪ್ಪು ಕ್ರಾಂತಿ ಸೇನೆ ಅದು ಒಂದು ಧ್ಯೇಯ ಉದ್ದೇಶ ಹಿಂಗಾಗಿತ್ತು, ನ್ಯಾಯಕ್ಕಾಗಿ, ಅಧಿಕಾರಕ್ಕಾಗಿ ಸಾಮಾಜಿಕ ಹೋರಾಟ ಅಂತೇಳಿ. ಆ ಸಾಮಾಜಿಕ ಹೋರಾಟದಲ್ಲಿ ಚಲನಚಿತ್ರ ನಟರು, ವೃತ್ತಿ ರಂಗಭೂಮಿ ಕಲಾವಿದರಾದಂಥ ರಾಜು ತಾಳಿಕೋಟಿಯವರು ಬಹಳ ಸಕ್ರಿಯವಾಗಿ ಪಾಲ್ಗೊಂಡು ಇಡೀ ರಾಜ್ಯಾದ್ಯಂತ ನಾವು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಅದರ ಜೊತೆಯಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭಗಳನ್ನು ಕೂಡ 2016ರಿಂದ 2000 ಸ್ಟಿಲ್ ನಾವು 25ರವರೆಗೂ ಕೂಡ ಮೊನ್ನೆ ಹೋದ ಜೂನ್ 29ರಂದು 400 ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅಂತ ಒಂದು ಅವ್ರದ್ದು ನಮ್ಮದು ಒಳ್ಳೆಯ ಒಡನಾಟ. ಯಾಕಪ್ಪ ಅಂತಂದರೆ ಇದು ಸಾಮಾಜಿಕ ಜೀವನದಲ್ಲಿ ಮತ್ತು ರಾಜಕೀಯ ಜೀವನದಲ್ಲೂ ಕೂಡ ಅವರು 2013ರಲ್ಲಿ BRS ಪಕ್ಷದಿಂದ, ಶ್ರೀರಾಮುಲು ಅವರ ಪಕ್ಷದಿಂದ ಅವರು ಸಿಂದಗಿ ಮತಕ್ಷೇತ್ರಕ್ಕೆ ಇನ್ನು MLA contest ಮಾಡಿದರು. ಅದರ ಜೊತೆ ಜೊತೆಯಲ್ಲಿ ಅವರು ಸಾಕಷ್ಟು ರಂಗಭೂಮಿಯಲ್ಲಂತೂ ಅವರದೇ ಆದಂಥ ಒಂದು ಛಾಪನ್ನು ಮೂಡಿಸಿದರು. ಅದರಂತೆ ಈ ನಮ್ಮ ಸಂಘಟನೆಯಲ್ಲೂ ಕೂಡ ಅವರು ಇಡೀ ರಾಜ್ಯದಂತ 23 ಜಿಲ್ಲೆಗಳಲ್ಲಿ, ಸ್ಟಿಲ್ ನಾವು 23 ಜಿಲ್ಲೆಗಳಲ್ಲಿ ಕೂಡ ಇವತ್ತು ಟಿಪ್ಪು ಕ್ರಾಂತಿ ಸೇನಾ ಸಂಘಟನೆ ಸಕ್ರಿಯವಾಗಿದೆ. ಮೊನ್ನೆ ತಾನೇ ಇದೇ ಒಂದು ವಾರದ ಹಿಂದೆ ಬೀದರ್ ಜಿಲ್ಲೆಯ ಔರಾದ್ನಲ್ಲಿ ಅವರ ಒಂದು ಮಾರ್ಗದರ್ಶನದಂತೆ ನನಗೆ ಫೋನ್ ಮಾಡಿ ಹೇಳಿದ್ರು, ಔರಾದ್ನಲ್ಲಿ ತಾಲೂಕಾ ಸಮಿತಿ ರಚನೆ ಆಗ್ತಾ ಇದೆ ಬ್ರದರ್, ನೀವು ಹೋಗಿ ಬರ್ರಿ ಅಂತ ಹೇಳಿದಾಗ ನಾನೇ ಸ್ವತಃ ಹೋಗಿ ಅಲ್ಲಿ ಸಮಿತಿಯನ್ನು ಔರಾದ್ ಮತ್ತು ಕಮಲ್ ನಗರದಲ್ಲಿ ಸಮಿತಿಯನ್ನು ರಚನೆ ಮಾಡಿ ಬಂದೆ. ಅಂತ ಒಂದು ಸಾಮಾಜಿಕ ಕಳಕಳಿ ಉಳ್ಳ ಒಂದು ವ್ಯಕ್ತಿಯಾಗಿದ್ದರು ಅವರು. ಕೇವಲ ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ಮತಕ್ಕೆ ಸೀಮಿತವಾದಂಥ ಒಂದು ವ್ಯಕ್ತಿತ್ವ ಇರಲಿಲ್ಲ. ಅವರೊಬ್ಬ ಅವ್ರಿಗೆ ನಾವು ಯಾವ ದೃಷ್ಟಿಕೋನದಲ್ಲಿ ನೋಡಬೇಕು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಅವರಿಗೆ ನಾವು ರೈತರಂತ ನೋಡ್ಬೇಕಾ, ಒಂದು ದೊಡ್ಡ ಅನುಭವಿ ರೈತರ ಥರ ಕೆಲಸ ಮಾಡ್ತಿದ್ರು. ವೃತ್ತಿ ರಂಗಭೂಮಿ ಕಲಾವಿದ ಅಂತರೂ ನಮಗೆ ನಾವು ಚಿಕ್ಕವರಿದ್ದಾಗ ಅವರ ಒಂದು ಧ್ವನಿ ಸುರುಳಿಯನ್ನು ಕೇಳೇ ನಾವು ಇವತ್ತು ನಮಗೆ ವೃತ್ತಿ ರಂಗಭೂಮಿ ಹಿಂಗಿದೆ ಅಂತ ಹೇಳಿಸಿದ ನಮ್ಗೆ ಗೊತ್ತಾಗಿದೆ ಅಂತ ಅನಿಸ್ಬೋದು.
ನಿಮ್ಮ ಜೊತೆ ಅವರು ಕೊನೆಯದಾಗಿ ಮಾತನಾಡಿದ್ದೇವೆ?
ಕೊನೆಯದಾಗಿ ಒಂದು ವಾರದಿಂದ ಮಾತಾಡಿದೆ ಸರ್. ಒಂದು ವಾರದಿಂದ ಮಾತಾಡಿದ ಅದೇ ನನಗೆ ಬೀದರ್ ಔರಾದ್ ತಾಲೂಕಿನಿಂದ ಅಲ್ಲಿ ಅವ್ರಿಗೆ ಕರೆ ಬರ್ತಾ ಇತ್ತು, ನೀವು ಹೋಗಿ ಅದನ್ನು ಸಮಿತಿಯನ್ನು ರಚನೆ ಮಾಡಿ ಬಾರ ಅಂತ ಹೇಳಿದ್ರು. ನಾನು ಹೋದೆ. ಹೋಗಿ ನಾನು ಯಾಕಂದರೆ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದು, ಅವರು ರಾಜ್ಯ ಅಧ್ಯಕ್ಷರಾಗಿದ್ದರು. ಹೀಗಾಗಿ ಇಡೀ ರಾಜ್ಯ ತುಂಬ ಅವ್ರು ಏನಾದ್ರು ತಿರುಗಾಡಕ್ಕೆ ಅವ್ರಿಗೆ ಜಾಸ್ತಿ ಕಾರ್ಯಕ್ರಮ ಇದ್ದರೆ ಮಾತ್ರ ಅವರು ಅಟೆಂಡ್ ಆಗ್ತಿದ್ರು. ಏನಾದರೂ ಇವು ಸಮಿತಿಗಳನ್ನು ರಚನೆ ಮಾಡೋದಿತ್ತಪ್ಪ ಅಂತಂದ್ರೆ ನನ್ನನ್ನೇ ಕಳಿಸ್ತಿದ್ರು, ನಾನೇ ಹೋಗ್ತಿದ್ದೆ. ಎಲ್ಲ ಕಡೆನೂ ನಾನೇ, ಇಡೀ ರಾಜ್ಯಾದ್ಯಂತ ನಾನೇ ಜಾಸ್ತಿ ತಿರುಗಾಡ್ತಿದ್ದೆ. ಕಾರ್ಯಕ್ರಮ ಇದ್ದರೆ ನನ್ನ ಜೊತೆ ಅವರು ಯಾವತ್ತೂ ಕೂಡ ಇರ್ತಿದ್ರು.
ಈಗ ನಮ್ಮ ಜೊತೆ ಕನ್ನಡ ಸಾಹಿತ್ಯ ಬಳಗ ಗೆಳೆಯರ ಬಳಗದವರು ಇದ್ದಾರೆ. ಸರ್, ಈಗ ನಿಮಗೆ ಈ ವಿಷಯ ಯಾವಾಗ ಗೊತ್ತಾಯಿತು? ಅವರ ಸಾಹಿತ್ಯ ಚಟುವಟಿಕೆ ನಿಮ್ಮ ಜೊತೆ ಯಾವಾಗ ಭಾಗಿಯಾಗಿದ್ದಾರೆ?
ನಮಗೆ ನಿನ್ನೆ ಮಧ್ಯಾಹ್ನ ಈ ವಿಷಯ ಬರಸಿಡಿಲಿನಂತೆ ಬಂತು. ಸಿಂದಗಿಯ ಸಾರಸ್ವತ ಲೋಕ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಅತ್ಯಂತ ಏನು ಒಂದು ಸಾಹಿತ್ಯಕ್ಕೆ ಮತ್ತು ವೃತ್ತಿ ಭೂಮಿಗೆ, ರಂಗಭೂಮಿಗೆ ತುಂಬಲಾರದ ನಷ್ಟ ಅಂತ ಹೇಳಿ ನಾವು ಹೇಳ್ತಿದ್ದೀವಿ. ಜೊತೆಗೆ ನಾವೆಲ್ಲರೂ ಸಮಾನ ಮನಸ್ಕರು ಸೇರಿಕೊಂಡು ಇವತ್ತು ಪತ್ರಕರ್ತ ಸಂಘದ ಅಧ್ಯಕ್ಷರು, ಮಂದಾರ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಬಳಗದ ಎಲ್ಲ ಗೆಳೆಯರು ಕೂಡಿಕೊಂಡು ಒಂದು ನಿನ್ನೆನೇ ನಾವು ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಾಡು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಹೊಂದಿ, ಅವರು ಸಿಂದಗಿಯ ಸಾಹಿತ್ಯ ಲೋಕಕ್ಕಾಗಲಿ ಅಥವಾ ರಂಗಭೂಮಿಗೆ ಆಗಲಿ ನೀಡಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಇಲ್ಲಿ ಸಿಂದಗಿಯಲ್ಲಿ ನಡೀತಕ್ಕಂಥ ಅನೇಕ ಸಾಹಿತ್ಯ ಕಾರ್ಯಕ್ರಮಗಳಿಗೆ ಮುಖ್ಯ ಸ್ಫೂರ್ತಿನೇ ಅವರಾಗಿದ್ದರು ಅಂತ ಹೇಳಿ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಸಿಂದಗಿಯಲ್ಲಿ ಸಾಕಷ್ಟು ಇವತ್ತು ಸರಿಗಮಪ ಆಗಲಿ ಅಥವಾ ಡಾನ್ಸ್ ಕಾರ್ಯಕ್ರಮಗಳಾಗಲಿ ಅಥವಾ ಈ ರಂಗಭೂಮಿ ಕಾರ್ಯಕ್ರಮಗಳಾಗಲಿ ತರಬೇತಿಯನ್ನು ಕೊಡ್ತಕ್ಕಂತಾಗಲಿ ಇಂಥ ವಿಷಯದಲ್ಲಾಗಲೂ ನಮಗೆ ಅವರು ಸ್ಫೂರ್ತಿಯಾಗಿದ್ದರು ಮತ್ತು ಸಹಾಯವನ್ನು ಮಾಡ್ತಿದ್ರು ಅಂತಕ್ಕಂಥದ್ದು ಇವತ್ತು ಬೇಸರ ಅನಿಸ್ತಾ ಇದೆ. ಇವತ್ತು ಅವರ ಅಗಲಿಕೆ ನಮಗೆಲ್ಲರಿಗೂ ತುಂಬ ನೋವನ್ನು ತಂದಿದೆ ಮತ್ತು ಅಪಾರವಾದ ನಷ್ಟವನ್ನು ಕೂಡ ಆಗಿದೆ. ಮತ್ತೆ.